ನಿಮ್ಮ ಹೆಂಡತಿ ಸುಂದರವಾಗಿದ್ದಾಳ? ಪುರುಷರೇ ಈ ಪ್ರಾಬ್ಲಂ ಫೇಸ್ ಮಾಡಬೇಕಾಗುತ್ತೆ, ಹುಷಾರ್. ಕೆಲವರು ಪ್ರೀತಿಸಿ ಸಿಂಪಲ್ ಆಗಿ ಮದುವೆಯಾದರೆ, ಇನ್ನು ಕೆಲವರು ಪ್ರೀತಿಸಿ ಮನೆಯವರನ್ನು ಒಪ್ಪಿಸಿ ಮದುವೆ ಆಗುತ್ತಾರೆ. ಮತ್ತೆ ಕೆಲವರು ಮನೆಯವರು ನಿಶ್ಚಯಿಸಿದ ಹುಡುಗ ಮತ್ತು ಹುಡುಗಿಯರನ್ನು ಮದುವೆ ಆಗುತ್ತಾರೆ. ಮದುವೆ ಎಂಬುದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಆದರೆ ಮದುವೆಯ ನಂತರ ಎಲ್ಲದಕ್ಕಿಂತ ಪ್ರೀತಿ, ನಂಬಿಕೆ ಬಹಳ ಮುಖ್ಯ ಎಂದು ಜೀವನ ಹೇಳುತ್ತದೆ. ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಷ್ಟು ಅದ್ದೂರಿಯಾಗಿ ಮದುವೆ ನಡೆಯಬೇಕೆಂಬ ಬಯಕೆ ಸಾಮಾನ್ಯವಾಗಿ ಎಲ್ಲರಿಗೂ ಇದ್ದೇ ಇರುತ್ತದೆ. ಎಷ್ಟೋ ಮದುವೆ ಕಾರ್ಯಕ್ರಮಗಳಿಗೆ ನೀವು ಹೋದಾಗ ಗಮನಿಸಿರಬಹುದು, ವರ ಚೆನ್ನಾಗಿದ್ದರೆ ವಧು ಚೆನ್ನಾಗಿರುವುದಿಲ್ಲ, ವಧು ಚೆನ್ನಾಗಿದ್ದರೆ ವರ ನೋಡಲು ಚೆನ್ನಾಗಿರುವುದಿಲ್ಲ. ಆದರೆ ಎಲ್ಲರಿಗೂ ತಮ್ಮ ಸಂಗಾತಿ ಆಗುವವರು ಸುಂದರವಾಗಿರಬೇಕೆಂಬ ಆಸೆ ಇರುತ್ತದೆ. ಅದರಲ್ಲೂ ಹೆಚ್ಚಾಗಿ ಪುರುಷರಿಗೆ ತಾವು ಮದುವೆಯಾಗುವ ಹುಡುಗಿ ಸೌಂದರ್ಯವತಿಯಾಗಿರಬೇಕು ಎಂದು ಬಯಸುತ್ತಾರೆ. ಆದರೆ ಚಾಣಕ್ಯರು ಇಂತಹ ಪತ್ನಿಯಿಂದ ಪತಿಗೆ ತೊಂದರೆಯಾಗುತ್ತದೆ ಎಂದು ಹೇಳುತ್ತಾರೆ. ಏಕೆ ಅಂತೀರಾ? ಈ ವಿಡಿಯೋ ನೋಡಿ. ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ಜೀವನದ ಪ್ರತಿಯೊಂದು ಕ್ಷೇತ್ರಕ್ಕೂ ಸಂಬಂಧಿಸಿದ ಪ್ರಮುಖ ವಿಷಯಗಳನ್ನು ಉಲ್ಲೇಖಿಸಿದ್ದಾರೆ. ಚಾಣಕ್ಯನ ಈ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡರೆ ಒಬ್ಬ ವ್ಯಕ್ತಿಯು ಅನೇಕ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಬಹುದು. ಅದರಲ್ಲಿ ಸುಂದರವಾದ ಹೆಂಡತಿಯನ್ನು ಮದುವೆಯಾದರೆ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂಬುದು ಕೂಡ ಒಂದಾಗಿದೆ. ಚಾಣಕ್ಯರ ಪ್ರಕಾರ ಹೆಂಡತಿಯ ಸೌಂದರ್ಯವು ಅವಳ ಪತಿಗೆ ಸಮಸ್ಯೆಗಳನ್ನುಂಟು ಮಾಡಬಹುದು. ಅದರಲ್ಲೂ ಗಂಡ ಬಲಹೀನನಾಗಿದ್ದರೆ, ಹೆಂಡತಿ ಸುಂದರಳಾಗಿದ್ದರೆ ಆಕೆಯೇ ಸಮಸ್ಯೆಗೆ ಕಾರಣವಾಗುವ ಸಾಧ್ಯತೆ ಹೆಚ್ಚು. ಹೆಂಡತಿ ಸುಂದರವಾಗಿದ್ದರೂ ಗಂಡನನ್ನು ಗೌರವಿಸದಿದ್ದರೆ, ಪ್ರೀತಿಸದಿದ್ದರೆ ಗಂಡನಿಗೆ ಸಮಸ್ಯೆಯಾಗಬಹುದು. ಇದರಿಂದ ಪತಿ ಪತ್ನಿಯರ ನಡುವೆ ವೈರಿ ಸಂಬಂಧ ಏರ್ಪಡುತ್ತದೆ. ಈ ವಿಷಯದಲ್ಲಿ ಹುಡುಗಿಯರು ಹುಡುಗರಿಗಿಂತ ಫಾಸ್ಟ್ ಅಂತೆ. ಸಮಾಜದಲ್ಲಿ ಮಹಿಳೆಯರನ್ನು ದುರ್ಬಲರು ಎಂದು ಪರಿಗಣಿಸಲಾಗುತ್ತದೆ. ಆದರೆ ಪುರುಷರಿಗೆ ಹೋಲಿಸಿದರೆ ಮಹಿಳೆಯರು ಕೆಲವು ವಿಚಾರಗಳಲ್ಲಿ ಮುಂದಿದ್ದಾರೆ. ಈ ಬಗ್ಗೆ ಚಾಣಕ್ಯ ನೀತಿಯಲ್ಲಿ ಉಲ್ಲೇಖಿಸಲಾಗಿದೆ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೆಣ್ಣಿನ ಶಕ್ತಿಯ ಬಗ್ಗೆ ಹೇಳಿದ್ದಾರೆ. ಸಾಕಷ್ಟು ಬಲ ಹೊಂದಿರುವ ರಾಜರು, ಹೆಚ್ಚು ಜ್ಞಾನ ಹೊಂದಿರುವ ಬ್ರಾಹ್ಮಣರು ಪುರುಷರಾದರೆ ಸೌಂದರ್ಯ, ಯೌವನ, ಮಾಧುರ್ಯ ಹೊಂದಿರುವವರಲ್ಲಿ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ಅತ್ಯುತ್ತಮರಾಗಿರುತ್ತಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.